ಕುತ್ತಿಗೆಗೆ ಕಂಟ ಕಟ್ಟಿದ ಇವರ ಕುತ್ತಿಗೆಗಳಿಗೆ ನಾನು ಟೈಗಳನ್ನು ಧರಿಸಲು ಪ್ರಯತ್ನಿಸುತ್ತೇನೆ ರಮ. ಈ ಜನರನ್ನು ನೋಡು, ಇವರ ನೋವು, ಸಂಕಟ, ದುಃಖ, ಅವಮಾನಗಳನ್ನು ನೋಡು. ಇವರ ಎಲ್ಲ ನೋವುಗಳ ಮುಂದೆ ನಮ್ಮ ಮಕ್ಕಳ ಸಾವು ದೊಡ್ಡದಲ್ಲ ರಮ. ಈ ಐದು ಸಾವಿರ ವರ್ಷಗಳ ಇತಿಹಾಸವನ್ನು ಬದಲಾಯಿಸುತ್ತೇನೆ.
ಡ್ಯಾನ್ಸ್ ಮಾಡ್ತೀನಿ, ಡ್ರಾಮಾನು ಮಾಡ್ತೀನಿ.
ಈಗ ಮಗನ್ಗೆ ಅಂಬೇಡ್ಕರ್ ಪಾತ್ರವನ್ನೇ ಕೊಡಬೇಕು ಅಂತ ತಮ್ಗೆ ಯಾಕೆ ಅನಿಸ್ತು?
ಅವ್ನು ಹಾಗೆ ಇದಾನೆಲ್ಲ ಸ್ವಲ್ಪ ನೋಡೋದಕ್ಕೆ. ವಿತೌಟ್ ಪ್ರಾಕ್ಟೀಸ್ ಇಲ್ಲಿ ಮಾಡಿದ್ದ ಅವನು.
ಹೌದಾ?
ಟೈಮ್ ಇಲ್ಲ ಅವನಿಗೆ, ಕ್ಲಾಸಿಗೆ ಹೋಗ್ತಿದ್ದ.
ಎಲ್ಲ ಕೂಡ ಕಡು ಬಡತನದಲ್ಲೇ ಇರ್ತಕ್ಕಂಥ ಮಕ್ಕಳುಗಳೇ.
ಬೌದ್ಧ ಸಮ್ಮೇಳನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರವನ್ನು ಅತ್ಯಂತ ಯಶಸ್ವಿಯಾಗಿ ನಂಜನಗೂಡು ತಾಲೂಕಿನ ಮಲ್ಕುಂಡಿ ಗ್ರಾಮದ ಸಿದ್ಧಾರ್ಥ ವಿಶ್ವಮೈತ್ರಿ ಅವರು ಬಹಳ ಅಚ್ಚುಕಟ್ಟಾಗಿ ಕೂಡ ನಿಭಾಯಿಸಿದ್ದಾರೆ. ಸಾಕಷ್ಟು ವೀಕ್ಷಕರ ಕಣ್ಣಲ್ಲಿ ನೀರನ್ನ ತರಿಸುವಂತಹ ನಿಟ್ಟಿನಲ್ಲಿ ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ಅಭಿನಯಿಸಿದ್ದಾರೆ. ನನ್ನ ಜೊತೆ ಮಾತಾಡ್ಲಿಕ್ಕೆ ಸಿದ್ಧಾರ್ಥ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ತಾವು ಎಷ್ಟನೇ ಕ್ಲಾಸು, ಯಾವ ಊರು?
ಇರೋ ಫಿಫ್ತ್ ಬಿ, ನಂಜನಗೂಡು, ಮಲ್ಕುಂಡಿ.
ಹಾ. ಅಭಿನಯ ಮಾಡ್ಲಿಕ್ಕೆ ಎಷ್ಟು ಸಮಯ ತಗೊಂಡೆ?
ಒಂದ್ ಮೂರ್ ದಿನ ತಗೊಂಡು.
ಅಷ್ಟೇ?
ಮೂರ್ ದಿನ.
ಯಾವ್ದು ನಾಟಕದ ಹೆಸರೇನು?
ಬುದ್ಧ ಬೆಳಕು.
ಬುದ್ಧ ಬುದ್ಧ ಬೆಳಕು ಅಂತೇಳಿ.
ಬುದ್ಧ ಬೆಳಕು.
ಹಾ, ಎಷ್ಟ್ ದಿನ ತರಬೇತಿ ತಗೊಂಡೆ ಅಂತ ಯಾರು ಹೇಳ್ಕೊಟ್ಟಿದ್ದೆ ಕೈಗೆ?
ನಮ್ಮ ಅಪ್ಪ, ಆಮೇಲೆ ಆನಂದಣ ಅವರೆಲ್ಲ.
ಹಾ ಹಾ, ಈಗ ಅಂಬೇಡ್ಕರ್ ಪಾತ್ರವನ್ನು ನಿರ್ವಹಿಸ್ಬೇಕಲ್ಲ, ಎಷ್ಟು ಕಷ್ಟ ಆಗಿತ್ತು ನಿನಗೆ ಅಂತ?
ಇಲ್ಲ, ತುಂಬಾನೇ ಈಸಿ ಐತೆ.
ಹೌದಾ? ಹಾ, ಅಲ್ಲ, ಈ ಶೂಟ್ ಎಲ್ಲ ಹಾಕೊಂಡು, ಶೂ ಎಲ್ಲ ಹಾಕೊಂಡು, ಹಾ, ಕಷ್ಟ ಅನ್ಸ್ತಿಲ್ವ ನಿಂಗೆ?
ಇಲ್ಲ ಇಲ್ಲ.
ಹೌದಾ? ಈಗ ಆಡಿಯನ್ಸ್ ನೋಡ್ದಂಗೆ ಹಿಂಗ ಏನ್ ಅನಿಸ್ತು?
ತುಂಬಾ ಖುಷಿ ಆಯ್ತು ನನಗೆ.
ಹೌದಾ? ಹಿಂದೆ ಏನಾದ್ರು ಮಾಡಿದ್ದ?
ಹಿಂದೆ ಅದೇ ಕ್ಯಾರೆಕ್ಟರ್ ಮಾಡಿದ್ದೆ. ಸೆವೆನ್ ಟೈಮ್ಸ್ ಮಾಡಿದೀನಿ ಇದನ್ನ.
ಎಲ್ಲೆಲ್ಲಿ ಮಾಡಿದೀಯಾ?
ಆ ಕೆ ಆರ್ ನಗರ, ಗುಂಡ್ಲುಪೇಟೆ ಎರಡು, ಮೈಸೂರಲ್ಲಿ ಮೂರು ಸತಿ, ಇವಾಗ ಒಂದ್ಸತಿ ಇದು.
ಹ್ಮ್ ಈಗ ನೀ ತೇಟ್ ಅಂಬೇಡ್ಕರ್ ತರನೇ ಕಾಣ್ತಾ ಇದೀಯಾ. ಯಾರು ಈ ಡಿಸೈನ್ಸ್ ಎಲ್ಲ ಮಾಡ್ಸಿದ್ಯಾರು?
ನಮ್ಮಮ್ಮ.
ಓಕೆ, ಈಗೆಲ್ಲ ಏನಂತಾರೆ ನಿಂಗೆ ಈ ತರ ಪಾತ್ರ ಎಲ್ಲ ಮಾಡ್ಬತ್ತೆ ಅಲ್ಲ ಅಂಬೇಡ್ಕರ್ ಪಾತ್ರ, ನಿಂಗೆ ಜನ ಏನ್ ಹೇಳ್ತಾರೆ?
ಚೆನ್ನಾಗ್ ಮಾಡಿದೀಯಾ, ಸೂಪರ್ ಆಗಿತ್ತು ಅಂತ ಹೇಳಿ.
ಹಾ. ನಿಮ್ಮಪ್ಪ ಏನ್ ಮಾಡ್ತಾರೆ?
ನಮ್ಮಪ್ಪ ಪಿ ಡಿ ಒ.
ಎಲ್ಲಿ?
ಹಾ, ನಂಜನಗೂಡು ಸರ್.
ಹೌದಾ? ಅವರು ಹೇಳ್ಕೊಟ್ಟಿದಾರ ಹಿಂಗೆಲ್ಲ ಮಾಡ್ಬೇಕು ಅಂತ ಹೇಳಿ?
ಹೌದು.
ಈ ಸ್ಕೂಲೆಲ್ಲ ಪರ್ಫಾರ್ಮೆನ್ಸ್ ಮಾಡ್ತೀನಿ ನೀನು?
ಹಾ, ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತೀನಿ.
ಆ ಟೀಚರ್ಸ್ ಎಲ್ಲ ಏನ್ ಹೇಳ್ತಾರೆ?
ಟೀಚರ್ಸ್ ಸೂಪರ್ ಆಗಿ ಮಾಡಿದೆ, ಫ್ಯಾಂಟಾಸ್ಟಿಕ್ ಆಗಿತ್ತು, ಎಕ್ಸಲೆಂಟ್ ಅಂತ ಹೇಳ್ತಾರೆ.
ಹಾ. ಈಗ ಅಲ್ಲಿ ಮಾತಾ ಡೈಲಾಗ್ಸ್ ಎಲ್ಲ ಹೊಡಿತೀಯ, ಮಾಡು ನೋಡೋಣ. ಡೈಲಾಗ್ಸ್ ಹೇಳ್ತೀಯಾ? ಅಲ್ಲಿ ಹೇಳ್ದಲ್ಲ.
ಯಾವುದು?
ಅಲ್ಲಿ ಯಾವ್ದಾದ್ರು ಡೈಲಾಗ್ಸ್ ಹೇಳು.
ಇವರ ಬದುಕನ್ನು ನೋಡುರಮ್ಮ, ಇವರು ಪಶು, ಪ್ರಾಣಿ, ನಾಯಿ, ನರಿ, ಕತ್ತೆಗಳಿಂದ ಹೀನವಾಗಿ ಬದುಕುತ್ತಿದ್ದಾರೆ. ಇವ- ಇವರ ಹೀನಾಯ ಸ್ಥಿತಿಯನ್ನು ಕಂಡು ನಾನು ಬಂಡೆಗಳಂತೆ ಸಿಡಿಯುತ್ತಿದ್ದೇನೆ ರಮ, ನಾನು ಬಂಡೆಗಳಂತೆ ಸಿಡಿಯುತ್ತಿದ್ದೇನೆ ರಮ. ನನ್ನ ಮಗನ ಸಾವಿನಲ್ಲಿ ನಾನು ನಿನ್ನ ಜೊತೆ ಇರಲಿಲ್ಲ.
ಹಾ, ಮುಂದೆ ಕಂಟಿನ್ಯೂ. ನಾನು ಏನೋ
ನೀನು ಅದನ್ನು ಅದೇಗೆ ನಿಭಾಯಿಸಿದೆ ರಮ, ನನಗೆ ಅರ್ಥವಾಯಿತು. ನೋಡಲ್ಲಿ ಐದು ಸಾವಿರದ ವರ್ಷದ ಹಿಂದೆ ಒಂದು ಭಾವಚಿತ್ರ ನನ್ನ ಕಣ್ಣು ಮುಂದೆ ಬರುತ್ತಿದೆ. ಬಾ ರಮ, ನೋಡು ಬಾ. ಹೇ ಮುಕ್ತ ಮಾನವನೇ, ನಿನ್ನ ಕುತ್ತಿಗೆಗೆ ಕಂಠ ಬಂತು. ಹೇ ಮುಕ್ತ ಪಾದಗಳೇ, ನೀವೇಕೆ ಚಪ್ಪಲಿಗಳನ್ನು ಧರಿಸಲಿಲ್ಲ? ಏ ಬಡಲಿದ ದೇಹಗಳೇ, ನೀವೇಕೆ ಬಟ್ಟೆಗಳನ್ನು ಧರಿಸಲಿಲ್ಲ? ರಮ, ನಾನು ನಿನ್ನ ಮೇಲೆ ಪ್ರಮಾಣ ಮಾಡಿ ಹೇಳುತ್ತಿದ್ದೇನೆ, ಕುತ್ತಿಗೆಗೆ ಕಂಠ ಕಟ್ಟಿದ ಇವರ ಕುತ್ತಿಗೆಗಳಿಗೆ ನಾನು ಟೈಗಳನ್ನು ಧರಿಸಲು ಸಾಧ್ಯ ಮಾಡುತ್ತೇನೆ. ಚಪ್ಪಲಿಗಳೇ ಇಲ್ಲದ ಇವರ ಕಾಲುಗಳಿಗೆ ನಾನು ಶೂಗಳನ್ನು ಧರಿಸುತ್ತೇನೆ ರಮ. ಬಟ್ಟೆಯನ್ನೇ ಕಾಣದ ಬಡಲಿದ ಈ ದೇಹಗಳಿಗೆ ಸೂಟುಗಳನ್ನು ಧರಿಸುತ್ತೇನೆ ರಮ. ಅವರನ್ನು ಮನುಷ್ಯರನ್ನಾಗಿ ಮಾಡುತ್ತೇನೆ.
ಮತ್ತೆ ಯಾವ ರೀತಿ ಪಾತ್ರಗಳು ಬರೀ ಅಂಬೇಡ್ಕರ್ ಒಂದು ಪಾತ್ರ
ಅಲ್ಲ, ಡ್ರಾಮಾ ಏನ್ ಮಾಡ್ತಾ ಇರ್ಲಿಲ್ಲ, ಡ್ಯಾನ್ಸ್.
ಹಾ.
ಹೊರಗಡೆ ಮಾತ್ರ ಡ್ರಾಮಾ ಮಾಡೋದು.
ಹೌದಾ?
ಡ್ಯಾನ್ಸ್ ಮಾಡ್ತೀನಿ, ಡ್ರಾಮಾನು ಮಾಡ್ತೀನಿ.
ಓಕೆ, ಏನಂತಾರೆ ಅಪ್ಪ ಅಮ್ಮ?
ಅಪ್ಪ ಅಮ್ಮ ಸೂಪರ್ ಆಗಿ ಮಾಡಿದೆ ಅಂತಾರೆ.
ಮೇಡಮ್, ತಮ್ಮ ಬಹಳ ಅದ್ಭುತ ಪ್ರದರ್ಶನಕ್ಕೆ ಬಹಳಷ್ಟು ಜನ ಕಣ್ಣೀರಲ್ಲಿ ನೀರು ತುಂಬಿಕೊಂಡಿದ್ದ ನೋಡಿದ್ದೀನಿ. ಸೊ ಯಾವ ತರ ಅವ್ನ ಕಾಸ್ಟ್ಯೂಮ್ಸ್ ಎಲ್ಲ ಹಾಕಿ ಯಾವ ತರ ಅವನ್ನ ರೆಡಿ ಮಾಡಿದ್ರಿ ಅಂತ?
ಅವನಿಗೆ ಒಂದು ತ್ರೀ ಫೋರ್ ಡೇಸ್ ಎಲ್ಲ ರೆಡಿ ಆಗ್ತಾನೆ ಸರ್ ಅವನು. ಪ್ರಾಕ್ಟೀಸ್ ಅಂತೇನಿಲ್ಲ, ಒಂದ್ಸಲ ಹೇಳ್ಕೊಟ್ರೆ ಮಾಡ್ತಾನೆ.
ಮನೆಯಲ್ಲಿ ಯಾವ ರೀತಿ ಇರ್ತಾನೆ?
ಮನೇಲಿ ತುಂಬಾ ಫುಲ್ ಯಾವಾಗ್ಲೂ ತುಂಬಾ ಜಾವೇಸಾಗಿರ್ತಾನೆ, ಫುಲ್ ಖುಷಿ ಖುಷಿಯಾಗಿ. ಅವನು ಒಂದ್ ಕಡೆ ಅಂತೂ ನಿಲ್ಲೋದಿಲ್ಲ.
ಈಗ ಮಗನ್ಗೆ ಅಂಬೇಡ್ಕರ್ ಪಾತ್ರವನ್ನೇ ಕೊಡ್ಬೇಕು ಅಂತ ತಮ್ಗೆ ಯಾಕೆ ಅನಿಸ್ತು?
ಅವ್ನು ಹಾಗೆ ಇದಾನೆಲ್ಲ ಸ್ವಲ್ಪ ನೋಡೋದಕ್ಕೆ
ಗುಂಡು ಗುಂಡಾಗಿ
ಗುಂಡ್ ಗುಂಡಾಗಿದ್ದಾನಲ್ಲ.
ಓಕೆ, ಈಗ ಎಷ್ಟು ದಿನದಿಂದ ಈ ರೀತಿ ಇವನು ಅಂಬೇಡ್ಕರ್ ಪಾತ್ರಧಾರಿಯಾಗಿ?
ಅವನು ಏಪ್ರಿಲ್ ಫೋರ್ಟೀನ್ತ್ ಅನ್ಸುತ್ತೆ ನಾವು ಸ್ಟಾರ್ಟ್ ಮಾಡಿದ್ದು, ಅವಾಗಿಂದ ಸ್ಟಾರ್ಟ್ ಮಾಡಿದ್ದು. ಟೂ ಡೇಸ್ಗೆ ಪ್ರಿಪೇರ್ ಮಾಡಿದ್ದು ಅದನ್ನು. ಒಂದು ಟೂ ಡೇಸಲ್ಲಿ ತ್ರೀ ಫೋರ್ ಡೇಸ್ ಅಷ್ಟೇ ಪ್ರಿಪೇರ್ ಮಾಡಿ ನಮ್ಮ ಹಸ್ಬೆಂಡ್ ಎಲ್ಲ ಸ್ಟೋರಿ ರೈಟ್ ಮತ್ತೆ ವಾಯ್ಸ್ ಎಲ್ಲ ಮಾಡಿ ಅವರೇ ಮಾಡಿದ್ದು. ಕಾಸ್ಟ್ಯೂಮ್ ನಮ್ದೇನೆ, ಮತ್ತೆ ಪ್ರಿಪರೇಷನ್ ಎಲ್ಲ ಆನಂದ್ ಅವ್ರು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಟ್ರೈನ್ ಅಪ್ ಎಲ್ಲ ಮಾಡೋದು
ಈ ಕಾಸ್ಟ್ಯೂಮ್ ಡಿಸೈನ್ಸ್ ನಿಮ್ದೇನಾ ಮಾಡೋದು?
ನಮ್ದೇನೆ ಮಕ್ಕಳಿಗೆ. ಏನ್ ಇವಾಗ ಈ ಲಾಸ್ಟ್ ಟೈಮ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದ, ಬಟ್ ವಿತೌಟ್ ಪ್ರಾಕ್ಟೀಸ್ ಇಲ್ಲಿ ಮಾಡಿದ್ದ ಅವನು.
ಹೌದಾ?
ಟೈಮ್ ಇಲ್ಲ ಅವನಿಗೆ, ಕ್ಲಾಸಿಗೆ ಹೋಗ್ತಿದ್ದ ಪಾಪ, ತುಂಬಾ ಬಿಸಿ, ಬ್ಯಾಡ್ಮಿಂಟನ್ ಎಲ್ಲ ಹೋಗ್ತಾನೆ. ವಿತೌಟ್ ನನ್ ದೊಡ್ಡ ಮಗ ಪ್ರಾಕ್ಟೀಸ್ ಮಾಡ್ದ, ಬಟ್ ಇವನು ವಿತೌಟ್ ಪ್ರಾಕ್ಟೀಸ್ ಅಲ್ಲಿ ಮಾಡಿದ್ದ ಇವತ್ತೇ ಅವನು ಇಲ್ಲಿ.
ಹೌದಾ?
ಹೌದು.
ಎಲ್ಲೆಲ್ಲಿ ಇವನ್ನ ಪ್ರಶಂಸೆ ಮಾಡಿದಾರಂತೆ ಇವನ್ ಪರ್ಫಾರ್ಮೆನ್ಸ್ ನ?
ಸರ್, ನಮ್ಮ ಫಸ್ಟ್ ನಮ್ಮ ವಿಲೇಜ್ ಅಲ್ಲಿ ಮಲ್ಕೊಂಡಿಲ್ ಮಾಡಿದ್ದ, ಒನ್ ಟೂ ಟೈಮ್ಸ್ ಏನೋ ಅಲ್ಲಿ ಮಾಡಿದ್ರು. ಅದಾದ್ಮೇಲೆ ಮೈಸೂರಲ್ಲಿ ತ್ರೀ ಶೋಸ್ ಕೊಟ್ಟಿದ್ದಾನೆ. ಅಗತ್ಕೋಟ್ನಲ್ಲಿ, ಗುಂಡ್ಲುಪೇಟಲ್ಲಿ ಎರಡು ಶೋ ಆಗಿದೆ, ಕೆ ಆರ್ ನಗರದಲ್ಲಿ ಶೋ ಮಾಡಿದ್ದಾರೆ. ತುಂಬಾ ಕಡೆ ಕರೀತಾರೆ, ಬಟ್ ಹೋಗೋದಕ್ಕೆ ಮಕ್ಕಳಿಗೆ ಟೈಮ್ ಇಲ್ಲ.
ಈ ಡೈಲಾಗ್ಸ್ ಎಲ್ಲ ರಿಪೀಟ್ ಮಾಡ್ತಿರ್ತಾನ ಮನೆಯಲ್ಲಿ?
ಹಾ, ಅವ್ರ ಅಪ್ಪನ ಜೊತೆ ಸೇರ್ಕೊಂಡು ಮಾಡ್ತಿರ್ತಾನೆ ಪ್ರಾಕ್ಟೀಸ್ ಮಾಡುವಾಗ. ಮತ್ತೆ ಏನಾದ್ರೂ ಸುಮ್ಮನೆ ನನ್ನ ಮೊಬೈಲ್ ಅಲ್ಲಿ ರೆಕಾರ್ಡ್ ಏನಾದ್ರು ಇಟ್ಟರೆ ಮಾಡ್ತಾ ಇರ್ತಾನೆ.
ಓಕೆ, ತಮ್ಮ ಹೆಸರು ಮೇಡಮ್?
ಸುಕನ್ಯಾ.
ಅವ್ನ ಕಾಸ್ಟ್ಯೂಮ್ ಡಿಸೈನ್ಸ್ ಮತ್ತೆ ಸ್ಕ್ರಿಪ್ಟ್ ರೈಟಿಂಗು ಹೆಂಗೆ ಹೆಂಗಿತ್ತು ಅದೆಲ್ಲ ಅಂತ?
ಇದು ಸ್ಕ್ರಿಪ್ಟ್ ರೈಟಿಂಗು ಮತ್ತೆ ವಾಯ್ಸ್ ಕೊಟ್ಟಿದ್ದು ಮಲ್ಕೊಂಡಿ ಮಾಧುಸ್ವಾಮಿ ಸರ್ ಅವರು. ಇದನ್ನ ನೋಡಿ ಚೆನ್ನಾಗಿ ಬರ್ದಿದ್ರು. ನಾನು ಬರೀ ಪ್ರಾಕ್ಟೀಸ್ ಮಾಡಿ ಬಾಡಿ ಲ್ಯಾಂಗ್ವೇಜ್ ಮತ್ತೆ ಆಕ್ಟಿಂಗ್ಗಳನ್ನ ನಾನು ಹೇಳ್ಕೊಟ್ಟೆ. ಒಂದಷ್ಟು ಮಧ್ಯ ಮಧ್ಯದಲ್ಲಿ ಬಸವಣ್ಣ ಅವ್ರದ್ದು ಬುದ್ಧನ್ ಸಾಂಗ್ಗಳು ಮತ್ತೆ ಕನಕದಾಸರದ್ದು ಒಂದೊಂದಷ್ಟು ಸಾಂಗ್ಗಳನ್ನ ಮಧ್ಯದಲ್ಲಿ ಬರ್ತಾ ಇತ್ತು. ಅದನ್ನೆಲ್ಲ ಕೂಡ ನೀಟಾಗಿ ನಾನು ನನ್ನ ಸ್ನೇಹಿತ ಸೇರಿ ಕೊರಿಯೋಗ್ರಾಫ್ ಮಾಡ್ಕೊಟ್ವಿ. ಆ ಮಧ್ಯದಲ್ಲಿ ಏನಂತಂದ್ರೆ ಯಾವ ಕ್ಷಣದಲ್ಲಿ, ಯಾಕಂದ್ರೆ ನಮ್ಗೆ ನಾಟಕ ಒಂದೂವರೆ ಗಂಟೆಗಳ ಕಾಲ ನಾಟಕ ಬರುತ್ತೆ, ಅದನ್ನ ಸ್ವಲ್ಪದಷ್ಟು ಎಡಿಟ್ ಮಾಡಿ ನಾವೇನ್ ಮಾಡಿದ್ವಿ, ಒಂದು ಗಂಟೆಗಳ ಕಾಲ ಬರೋ ರೀತಿ ನಾವಿಲ್ಲಿ ನಾವು ಮಾಡಿದೀವಿ, ಪ್ರಿಪೇರ್ ಮಾಡಿದ್ವಿ. ಈ ಮಕ್ಕಳುಗಳಷ್ಟೇ ತುಂಬಾ ಚೆನ್ನಾಗಿ ಬಹಳ ಆಕ್ಟಿವ್ ಇದ್ರೆ. ಅಲ್ಲಿ ಎಲ್ಲ ಕೂಡ ಕಡು ಬಡತನದಲ್ಲೇ ಇರ್ತಕ್ಕಂಥ ಮಕ್ಕಳುಗಳೇ, ಯಾವುದೇ ರೀತಿ ಯಾವುದೇ ತರಬೇತಿಯನ್ನ ಇಲ್ಲ. ಇಂಥವ್ರನ್ನ ನಾವು ನೋಡಿ ನಾವು ಸೆಲೆಕ್ಟ್ ಮಾಡಿ ಇಂಥವ್ರಿಗೆ ಏನಾದ್ರು ಒಂದು ಟ್ರೈನ್ ಅಪ್ ಮಾಡ್ಬೇಕು, ಇವ್ರ ಊರಿಗೆ ಒಂದು ಹೆಸರು ಬರ್ಬೇಕು ಅಂತ ಹೇಳಿ ಆ ಊರಿಗೆ ನಾನು ಭೇಟಿ ಕೊಟ್ಟೆ. ಯಾಕಂದ್ರೆ ನಾನು ರಂಗಭೂಮಿ ಕಲಾವಿದ ಆಗಿ, ಜಾನಪದ ಕಲಾವಿದನಾಗಿ ಇದ್ದೇ ನನಗೊಂದು ಅವಕಾಶ ಸಿಕ್ತು. ಮಲ್ಕೊಂಡಿ ಮಾಧುಸ್ವಾಮಿ ಸರ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.